ನಮಸ್ಕಾರ ಸ್ನೇಹಿತರೆ, Atharva Global Academy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. 18ನೇ ಶತಮಾನದ ಭಾರತದ ರಾಜಕೀಯ, ಸಮಾಜ ಮತ್ತು ಅರ್ಥವ್ಯವಸ್ಥೆಯ ಬಗ್ಗೆ ಗಮನಿಸೋಣ. ಭಾರತದ ಚರಿತ್ರೆಯಲ್ಲಿ ಮಧ್ಯಕಾಲೀನ ಇತಿಹಾಸ ಸಂಪೂರ್ಣವಾಗಿ ಮುಸ್ಲಿಂ ಅರಸರ ಆಳ್ವಿಕೆಯ ಇತಿಹಾಸವಾಗಿರ್ತಕ್ಕಂಥದ್ದು. ದಕ್ಷಿಣ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯ ಹಾಗೂ ಮರಾಠ ಸಾಮ್ರಾಜ್ಯವನ್ನು ಹೊರತುಪಡಿಸಿದರೆ ಗುಲಾಮಿ ಸಂತತಿ, ಖಿಲ್ಜಿ, ಲೂದಿ, ತುಘಲಕ್, ಸೈಯದ್ ಹಾಗೆ ಮೊಘಲರ ಇತಿಹಾಸ ನಮಗೆ ಸಿಗ್ತದೆ. ಶತಶತಮಾನಗಳ ಇತಿಹಾಸದಲ್ಲಿ ಮಧ್ಯಕಾಲೀನ ಆಳುವ ವರ್ಗದಲ್ಲಿ ಬರೀ ಅಸೂಯೆ, ದ್ವೇಷ, ಅಧಿಕಾರ, ನಿರಂಕುಶಾಧಿಕಾರ ಹೀಗೆ ಓದಲಿಕ್ಕೆ ಸಿಗ್ತಕ್ಕಂಥ charitre. ಅದರಲ್ಲಿ ಈ 18ನೇ ಶತಮಾನದ ಆದಿಭಾಗದಲ್ಲಿ ಮೊಘಲ್ ಸಾಮ್ರಾಜ್ಯ ಅವನತಿಯ ಹಂತದಲ್ಲಿದ್ದು ಅದು ಒಡೆದು ಹೋಗ್ತದೆ. ಮೊಘಲ್ ಕೊನೆಯ ದೊರೆಗಳ ಅಸಮರ್ಥತೆಯಿಂದಾಗಿ ಅಧೀನ ರಾಜ್ಯಗಳ ಮೇಲೆ ತಮ್ಮ ಹಿಡಿತವನ್ನು ಕಳ್ಕೊಳ್ತಾರೆ. ಇಂಥ ಬೃಹತ್ ಸಾಮ್ರಾಜ್ಯದ ಅವನತಿಯಿಂದಾಗಿ ಭಾರತವು ಈಸ್ಟ್ ಇಂಡಿಯಾ ಕಂಪನಿಯ ವಶವಾಗಲಿಕ್ಕೆ ಕಾರಣ ಆಗ್ತದೆ. ಮಧ್ಯಕಾಲೀನ ಭಾರತದ ಇತಿಹಾಸ ಸಾಮಾಜಿಕ, ಆರ್ಥಿಕ, ರಾಜಕೀಯ ಪರಿಸ್ಥಿತಿಗಳ ಲೋಪದೋಷ, ದೌರ್ಬಲ್ಯಗಳ ಅನಾವರಣವೇ ಆಗಿರ್ತಕ್ಕಂಥದ್ದು. ಹೀಗಾಗಿ ಇಡೀ ಭಾರತ ಮತ್ತು ಅದರ ಒಟ್ಟು ಆಡಳಿತ ಪರಕೀಯರ ಪಾಲಾಗ್ತದೆ. ಅಪಾರ ಸಂಪತ್ತು, ಐಶ್ವರ್ಯಕ್ಕೆ ಪ್ರಸಿದ್ಧವಾಗಿರ್ತಕ್ಕಂಥ ಭಾರತ ಅನಾದಿ ಕಾಲದಿಂದಲೂ ನಿರಂತರವಾಗಿರ್ತಕ್ಕಂಥ ದಾಳಿಗೆ ಒಳಗಾಗ್ತಾ ಬಂದಿರತಕ್ಕಂಥದ್ದು. ಬಹುಶಃ ನಮ್ಮ ದೇಶದ ಮೇಲೆ ಆದಷ್ಟು ದಾಳಿಗಳು ಪ್ರಪಂಚದ ಇನ್ಯಾವ ದೇಶದ ಮೇಲೂ ಆಗಿಲ್ಲ ಅನ್ನೋದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ವಿಷಯ. ಈ ಮೊಘಲ್ ಸಾಮ್ರಾಜ್ಯ ಕ್ರಮೇಣ ದುರ್ಬಲಗೊಂಡು ಅವನತಿಯ ಹಾದಿಯನ್ನು ಹಿಡಿದಾಗ ಸ್ಥಳೀಯ ಮತ್ತು ಪ್ರಾದೇಶಿಕ ಶಕ್ತಿಗಳು ಪ್ರಬಲಗೊಳ್ತವೆ. 18ನೇ ಶತಮಾನದಲ್ಲಿ ಮೊಘಲ್ ಸಾಮ್ರಾಜ್ಯದ ಅವಶೇಷದ ರಾಜಕೀಯ ಅವ್ಯವಸ್ಥೆಯ ಮೇಲೆ ಬಂಗಾಳ್, ಔದ್, ಹೈದರಾಬಾದ್, ಮೈಸೂರು, ಮರಾಠ, ಪಂಜಾಬ್ ಇವೆಲ್ಲ ಸ್ವತಂತ್ರತೆಯನ್ನ ಘೋಷಿಕೊಂಡಿರ್ತಕ್ಕಂಥ ಸ್ವತಂತ್ರ ರಾಜ್ಯಗಳಾಗಿ ಮಾರ್ಪಡ್ತವೆ. 18ನೇ ಶತಮಾನದಲ್ಲಿ ಇವುಗಳ ಜೊತೆಗೆ ಕೆಲವು ಸಂಸ್ಥಾನಗಳು ಕೂಡ ಹುಟ್ಕೋತವೆ. ಆದರೆ ಇದೇ ಸಂದರ್ಭದಲ್ಲಿ ಅನೇಕ ಯುರೋಪಿಯನ್ರು ಕೂಡ ಬಂದಿರತಕ್ಕಂಥದ್ದು. ಅದರಲ್ಲಿ ಬ್ರಿಟಿಷರು ಅತ್ಯಂತ ಪ್ರಬಲರಾಗಿ ದೇಶೀಯರನ್ನ ಸೋಲಿಸ್ತಾ, ವಿದೇಶಿಯರನ್ನ ಸೋಲಿಸ್ತಾ ಭದ್ರವಾಗಿರ್ತಕ್ಕಂಥ ತಳವನ್ನು ಊರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಈ ಒಂದು 18ನೇ ಶತಮಾನದ ರಾಜಕೀಯ ಪರಿಸ್ಥಿತಿಯನ್ನು ನಾವು ಅವಲೋಕನವನ್ನ ಮಾಡೋದಾದ್ರೆ, 18ನೇ ಶತಮಾನದಲ್ಲಿ ಮೊಘಲರ ಅವನತಿ ಪ್ರಾರಂಭವಾಗ್ತದೆ. ಅವರ ಅಧೀನದಲ್ಲಿದ್ದಿರ್ತಕ್ಕಂಥ ಕೆಲವು ರಾಜ್ಯಗಳು ಸ್ವತಂತ್ರತೆಯನ್ನು ಘೋಷಿಸಿಕೊಂಡು ರಾಜ್ಯವಾಳಲಿಕ್ಕೆ ಪ್ರಾರಂಭ ಮಾಡ್ತವೆ. ಹೀಗೆ ಸ್ವತಂತ್ರಗೊಂಡಿರ್ತಕ್ಕಂಥ ರಾಜ್ಯಗಳಲ್ಲಿ ಪ್ರಮುಖ ಅಂತಂದ್ರೆ ಬಂಗಾಳ, ಬಿಹಾರ್, ಔದ್, ಹೈದರಾಬಾದ್, ಮೈಸೂರು, ಮರಾಠ, ಪಂಜಾಬ್ ರಾಜ್ಯಗಳಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಕೆಲವು ಸ್ಥಳೀಯ ನಾಯಕರು, ಜಮೀನ್ದಾರರು, ಕೃಷಿಕರು ಕೂಡ ತಮ್ಮ ಸ್ವತಂತ್ರತೆಯನ್ನು ಘೋಷಿಸಿಕೊಂಡಿರ್ತಕ್ಕಂಥದ್ದು. ಅಂದರೆ ಒಟ್ಟಾರೆಯಾಗಿ ರಾಜಕೀಯ ಮತ್ತು ಆಡಳಿತ ವ್ಯವಸ್ಥೆ ಒಂದೇ ರೀತಿ ಎನಿಸಿದ್ರೂ ಕೂಡ ಸಂಪೂರ್ಣವಾಗಿ ಭಿನ್ನವಾಗಿತ್ತು. ಇಂಥ ಸಂದರ್ಭದಲ್ಲಿ ಭಾರತದಲ್ಲಿ ತಮ್ಮ ಒಂದು ಸಾರ್ವಭೌಮತ್ವ ಸ್ಥಾಪಿಸಲಿಕ್ಕೆ ಬ್ರಿಟಿಷರು ಈ ಎಲ್ಲ ಶಕ್ತಿಗಳ ಜೊತೆಗೆ ಹೋರಾಟವನ್ನ ಮಾಡಬೇಕಾಗ್ತದೆ. ಈ ಎಲ್ಲ ಸಂಸ್ಥಾನ, ರಾಜ್ಯ, ಆಡಳಿತ, ಕಾನೂನು ವ್ಯವಸ್ಥೆ, ರಾಜಕೀಯ, ಆರ್ಥಿಕ, ವಾಣಿಜ್ಯ ಹೀಗೆ ಮೊದಲಾದ ವಿಚಾರಗಳಲ್ಲಿ ಅವ್ಯವಸ್ಥೆ ಇರೋದ್ರಿಂದ 18ನೇ ಶತಮಾನದಲ್ಲಿ ಭಾರತೀಯ ಸಂಸ್ಥಾನಗಳ ಈ ಎಲ್ಲ ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡಿದ್ದು ಕೂಡ ಒಂದು ಕಾರಣ ಆಯಿತು. ಅದಲ್ಲದೆ ಭಾರತೀಯರು ಕೂಡ ವಿದೇಶಿ ಆಕ್ರಮಣಗಳಿಂದ ತಮ್ಮ ರಾಜ್ಯವನ್ನ ರಕ್ಷಿಸಿಕೊಳ್ಳುವಲ್ಲಿ ಸಂಪೂರ್ಣವಾಗಿ ವಿಫಲರಾಗ್ತಾರೆ. ಔರಂಗಜೇಬನ ಬಂಧನದಲ್ಲಿದ್ದ ಶಿವಾಜಿಯ ಮೊಮ್ಮಗ ಶಾಹು 1707ರಲ್ಲಿ ಔರಂಗಜೇಬನ ಮರಣದ ನಂತರ ಬಿಡುಗಡೆ ಆಗ್ತಾನೆ. ರಾಜಾರಾಮನ ರಾಣಿ ತಾರಾಬಾಯಿಯರೊಂದಿಗೆ ಆಂತರಿಕ ಕಲಹದಲ್ಲಿ ತೊಡಗುತ್ತಾರೆ. ಶಾಹುವಿನ ಪೇಶ್ವೆ ಬಾಲಾಜಿ ವಿಶ್ವನಾಥನ್ ನೇತೃತ್ವದಲ್ಲಿ ಮರಾಠ ರಾಜ್ಯಕ್ಕೆ ಒಂದು ಹೊಸ ರೂಪ ಸಿಗ್ತದೆ. ಇಲ್ಲಿಂದ ಪೇಶ್ವೆಗಳ ಪ್ರಭಾವ ಹೆಚ್ಚಾಗಲಿಕ್ಕೆ ಪ್ರಾರಂಭ ಆಗ್ತದೆ. ಮರಾಠರ ಬಲ ಹೆಚ್ಚಿಸಲಿಕ್ಕೆ ಬಾಲಾಜಿ ವಿಶ್ವನಾಥ ಮೊಘಲ ಅಧಿಕಾರಿಗಳ ಒಳ ಜಗಳಗಳ ಲಾಭದಿಂದ ದಕ್ಷಿಣದಲ್ಲಿ ಚೌತ್ ಮತ್ತೆ ಸರ್ದೇಶ್ ಮುಖಿಗಳ ಅಧಿಕಾರವನ್ನು ಪಡ್ಕೊಳ್ತಾನೆ. ಇದರಿಂದ ಶಿವಾಜಿ ಕಾಲದ ಪ್ರದೇಶಗಳು ಪುನಃ ಶಾಹುವಿನ ವಶಕ್ಕೆ ಬರ್ತವೆ. ಚೌತ್ ಮತ್ತು ಸರ್ದೇಶ್ ಮುಖಿಗಳ ಸಂಗ್ರಹಣೆಯಿಂದ ಮರಾಠರ ಬಲ ಕೂಡ ಹೆಚ್ಚಾಗ್ತದೆ. ಆದರೆ ಸರ್ಕಾರದ ಕುತಂತ್ರದಿಂದಾಗಿ ಅದು ದೌರ್ಬಲ್ಯಕ್ಕೆ ಕಾರಣ ಕೂಡ ಆಗ್ತದೆ. 1720ರಲ್ಲಿ ಬಾಲಾಜಿ ವಿಶ್ವನಾಥನ ಮರಣಾನಂತರ ಆತನ ಮಗನಾಗಿರ್ತಕ್ಕಂಥ ಒಂದನೇ ಬಾಜಿರಾಯ್ ಪೇಶ್ವೆ ಆಗ್ತಾನೆ. ಆತ ಕುಶಲ ರಾಜನೀತಿಜ್ಞನಾಗಿದ್ದ. ಶಿವಾಜಿಯ ನಂತರದಲ್ಲಿ ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ಅತ್ಯಂತ ನಿಪುಣನಾಗಿರ್ತಕ್ಕಂಥವನು. ಮೊಘಲರೊಡನೆ ಅನೇಕ ಯುದ್ಧಗಳನ್ನ ಮಾಡ್ತಾನೆ. 1740ರಲ್ಲಿ ಮರಾಠ ರಾಜ್ಯ ಮಾಳ್ವಾ, ಗುಜರಾತ್, ಬುಂದೇಲಖಂಡದ ಕೆಲವು ಪ್ರದೇಶಗಳನ್ನ ವಶಪಡಿಸಿಕೊಳ್ತದೆ. ಈ ಅವಧಿಯಲ್ಲಿ ಗಾಯಕ್ವಾಡ, ಹೋಳ್ಕರ, ಶಿಂದ್ಯಾ, ಭೋಸ್ಲೆ ಅಂತಕ್ಕಂಥ ಮರಾಠ ನಾಯಕರುಗಳು ಕೂಡ ಅತ್ಯಂತ ಪ್ರಸಿದ್ಧಿಯನ್ನು ಪಡ್ಕೋತಾರೆ.
1740ರಲ್ಲಿ ಬಾಜಿರಾವನ ಮರಣದ ನಂತರ ಅವನ ಮಗನಾಗಿರ್ತಕ್ಕಂಥ ಬಾಲಾಜಿ ಬಾಜಿರಾವ್ ಆಳ್ವಿಕೆಯನ್ನು ನಡೆಸ್ತಾನೆ. 1740ರಿಂದ 1761ರವರೆಗೆ ತನ್ನ ತಂದೆಯನ್ನ ಅನುಸರಿಸಿ ಆಳ್ವಿಕೆಯನ್ನ ಮಾಡ್ತಾನೆ. ಈ ವೇಳೆಗೆ ಮೂರನೇ ಪಾನಿಪತ್ ಯುದ್ಧ ನಡೀತದೆ. 1761ರಲ್ಲಿ ಮಾಧವರಾವ್ ಪೇಶ್ವೆ ಆಗ್ತಾನೆ. ನಂತರ ಪೇಶ್ವೆಗಳ ಅಧಿಕಾರ ಕಳೆಗುಂತದೆ. ಮರಾಠ ಸಂಸ್ಥಾನಗಳು ಆಶ್ರಿತ ಸಂಸ್ಥಾನಗಳಾಗಿ ಹೋಗ್ತವೆ. ಪೇಶ್ವೆಗಳ ವಂಶ ಅಂತ್ಯಗೊಳ್ತದೆ. ಹೀಗೆ 18ನೇ ಶತಮಾನದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳು ಬ್ರಿಟಿಷರಿಗೆ ಅತ್ಯಂತ ಪೂರಕವಾಗಿರ್ತಕ್ಕಂಥದ್ದು. ಈ ಮರಾಠರ ಮೇಲೆ ತಮ್ಮ ಸಹಾಯಕ ಸೈನ್ಯ ಪದ್ಧತಿಯನ್ನು ಹೇರುವ ಮೂಲಕ ಮರಾಠರ ಅಸ್ತಿತ್ವವನ್ನೇ ಬ್ರಿಟಿಷರು ಕಿತ್ತಾಕ್ತಾರೆ. ಈ ಕಡೆಗೆ ಮೈಸೂರು ಸಂಸ್ಥಾನದ ಸರ್ವಾಧಿಕಾರಿಯಾಗಿರ್ತಕ್ಕಂಥ ಹೈದರಾಲಿ ಟಿಪ್ಪುನನ್ನ ಎದುರಿಸ್ತಾರೆ. ಕೊನೆಗೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸೋತು ಸತ್ತು ಹೋಗ್ತಾನೆ. ಆವಾಗ ಮೈಸೂರು ರಾಜ್ಯದ ಮೇಲೆ ಸಹಾಯಕ ಸೈನ್ಯ ಪದ್ಧತಿಯನ್ನ ಹೇರಿ ಮೈಸೂರು ರಾಜ್ಯದ ಕೇವಲ ಒಂದು ಭಾಗವನ್ನ ಮೈಸೂರು ಒಡೆಯರಿಗೆ ಹಸ್ತಾಂತರ ಮಾಡ್ತಾರೆ. ಹೀಗೆ ಭಾರತದ ಬಹುಭಾಗದವರೆಗೆ ಬ್ರಿಟಿಷರು ತಮ್ಮ ರಾಜಕೀಯ ಪರಮಾಧಿಕಾರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು. ಇನ್ನು ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಗಮನಿಸೋದಾದರೆ 18ನೇ ಶತಮಾನದ ಭಾರತ ಅತ್ಯಂತ ವೈವಿಧ್ಯಮಯವಾಗಿರ್ತಕ್ಕಂಥ ನಾಡಾಗಿತ್ತು. ಅತ್ಯಂತ ಬಡತನವಿತ್ತು. ಜೊತೆಗೆ ಶ್ರೀಮಂತಿಕೆಯ ವೈಭವವು ಎರಡೂ ಅಕ್ಕಪಕ್ಕದಲ್ಲಿರುವಂತೆ ಇದ್ವು. ಅಂದರೆ ಶ್ರೀಮಂತರು ಪ್ರಬಲರಾಗಿದ್ದರು, ಜೊತೆಗೆ ಬಡವರು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಬಡವರಿದ್ದರು, ಕೃಷಿಕರಿದ್ದರು, ಹಿಂದುಳಿದ ಜನಾಂಗ ಇತ್ತು. ಅವರಿಗೆ ಕನಿಷ್ಠ ಅನುಕೂಲತೆಗಳು ಕೂಡ ಇರಲಿಲ್ಲ. ಸಮಾಜ ಜಾತಿ, ಧರ್ಮ, ಮತ, ಪಂಥ, ಪ್ರದೇಶ, ಬುಡಕಟ್ಟುಗಳಿಂದ ವಿಂಗಡಣೆಯಾಗಿ ಹೋಗಿತ್ತು. ಅಲ್ಪಸಂಖ್ಯಾತರನ್ನ ಹುಟ್ಟು ಹಾಕಲಾಗಿತ್ತು. ಮೇಲ್ವರ್ಗಗಳ ಸಾಮಾಜಿಕ ಜೀವನ, ಸಂಸ್ಕೃತಿ ಭಿನ್ನ ಆಗಿತ್ತು. ನಾಲ್ಕು ವರ್ಣಾಶ್ರಮಗಳ ಹೊರತಾಗಿ ಹಲವಾರು ಜಾತಿಗಳು ಹುಟ್ಟುಕೊಂಡಿದ್ವು. ಅಷ್ಟೇ ಅಲ್ಲದೆ ಅವು ಜಾತಿಯನ್ನ ಕಟ್ಟುನಿಟ್ಟಾಗಿ ವಿಭಜಿಸುವುದರ ಜೊತೆಗೆ ಕಠಿಣ ಜಾತಿಯ ನಿಯಮಗಳನ್ನು ಜಾರಿಗೆ ತಂದಿದ್ವು. 18ನೇ ಶತಮಾನದಲ್ಲಿ ಜಾತಿಯು ಒಂದು ವಿಭಜಿತ ವಿಂಗಡಣಾ ಶಕ್ತಿಯಾಗಿ ಪರಿಣಮಿಸಿತ್ತು. ಹಿಂದೂ ಮುಸ್ಲಿಂನಂತಹ ಧಾರ್ಮಿಕ ಭಿನ್ನಾಭಿಪ್ರಾಯಗಳ ಜೊತೆಗೆ ಇರಾನಿ, ಅಫ್ಘನ್, ತುರಾನಿ, ಹಿಂದೂಸ್ತಾನಿ, ಮುಸ್ಲಿಂ, ಕುಲೀನ ಹಾಗೆ ಅಧಿಕಾರಿ ವರ್ಗ ಕೂಡ ಇತ್ತು. ಪರಸ್ಪರ ದ್ವೇಷ, ಸೌಹಾರ್ದತೆಯ ಜೊತೆಗೆ ಮುಸ್ಲಿಮರ ಆಳ್ವಿಕೆಯಿಂದ ಹೆಚ್ಚಿನ ಸಂಖ್ಯೆ ಹಿಂದೂಗಳು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡಿದ್ರು.
ತಮ್ಮ ಜಾತಿಯ ಆಚಾರ ವಿಚಾರಗಳನ್ನು ಹೊಸ ಧರ್ಮಕ್ಕೆ ಕೊಂಡೊಯ್ದರು. ಅಷ್ಟೇ ಅಲ್ಲದೆ ಕುಲೀನರು, ವಿದ್ವಾಂಸರು, ಪುರೋಹಿತರು, ಸೇನಾಧಿಕಾರಿಗಳು, ಆಡಳಿತ ವರ್ಗ ಕೂಡ ಇತ್ತು. ಹೀಗೆ 18ನೇ ಶತಮಾನದಲ್ಲಿ ವಿವಿಧತೆಯಲ್ಲಿ ಏಕತೆ ಇತ್ತು. ಜೊತೆಗೆ ಕ್ರಿಶ್ಚಿಯನ್ ಧರ್ಮ ಕೂಡ ಆಗಲೇ ಭಾರತವನ್ನು ಪ್ರವೇಶ ಮಾಡಿಯಾಗಿತ್ತು. ಇಂಥ ಒಂದು ಸಾಮರಸ್ಯವಿಲ್ಲದ ಒಂದು ಸಾಮಾಜಿಕ ವ್ಯವಸ್ಥೆ ಅವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ಇನ್ನು ಅರ್ಥವ್ಯವಸ್ಥೆಯನ್ನು ನಾವು ಗಮನಿಸಿದರೆ 18ನೇ ಶತಮಾನದ ಆರ್ಥಿಕ ಸ್ಥಿತಿ ಹೇಳ್ಕೊಳ್ಳೋ ಮಟ್ಟಕ್ಕೆ ಉತ್ತಮ ಆಗಿರಲಿಲ್ಲ. ಏಕೆಂದರೆ ಹಲವಾರು ರಾಜಕೀಯ ದ್ವಂದ್ವಗಳಿದ್ವು, ಯುದ್ಧಗಳು ನಡೀತಾ ಇದ್ವು. ಯುದ್ಧದ ಭಯ ಆರ್ಥಿಕತೆಯ ಮೇಲೆ ತುಂಬ ಪ್ರಭಾವವನ್ನು ಬೀರಿತ್ತು. ಯುರೋಪಿನ ದೇಶಗಳಲ್ಲಿ ಕೈಗಾರಿಕಾ ಕ್ರಾಂತಿಯಿಂದಾಗಿ ಆ ರಾಷ್ಟ್ರಗಳು ಆರ್ಥಿಕವಾಗಿ ತುಂಬ ಮುಂದುವರೆದಿದ್ವು. ಅದರ ಪರಿಣಾಮ ಭಾರತದ ಮೇಲೂ ಬೀರಿತ್ತು. ಇಂಗ್ಲೆಂಡ್ನಂತಹ ದೇಶಕ್ಕೆ ಭಾರತ ಕಚ್ಚಾ ಸಾಮಗ್ರಿಗಳನ್ನು ರಫ್ತು ಮಾಡತಕ್ಕಂಥ ದೇಶ ಆಗಿತ್ತು. ಅಲ್ಲಿ ಸಿದ್ಧಗೊಂಡಿರ್ತಕ್ಕಂಥ ವಸ್ತುಗಳಿಗೆ ಭಾರತ ಕೇವಲ ಒಂದು ಮಾರುಕಟ್ಟೆಯಾಗಿ ಪರಿಣಮಿಸಿತ್ತು. ಇದರಿಂದ ದೇಶೀಯ ವ್ಯಾಪಾರಕ್ಕೆ ದೊಡ್ಡ ಪೆಟ್ಟು ಬಿದ್ದು ದೇಶೀಯ ವ್ಯಾಪಾರಸ್ಥರು ಬ್ರಿಟಿಷರ ವ್ಯಾಪಾರಸ್ಥರೊಂದಿಗೆ ಪೈಪೋಟಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಭಾರತ ಆರ್ಥಿಕವಾಗಿ ಹಿಂದುಳಿಲಿಕ್ಕೆ ಈ ವ್ಯವಸ್ಥೆ ತುಂಬ ಕಾರಣ ಆಯಿತು. ಕೃಷಿ ಕೂಡ ಅಷ್ಟೇ, ತಾಂತ್ರಿಕವಾಗಿ ಸಂಪೂರ್ಣವಾಗಿ ಹಿಂದುಳಿದಿರ್ತಕ್ಕಂಥದ್ದು. ಉತ್ಪಾದನೆ ತಂತ್ರಜ್ಞಾನ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಕೃಷಿಕ ಹೆಚ್ಚು ಶ್ರಮ ಪಡ್ತಾ ಇದ್ದ, ಆದರೆ ಶ್ರಮದ ಫಲ ಸರಿಯಾಗಿ ಸಿಗ್ತಾ ಇರಲಿಲ್ಲ. ರಾಜ್ಯದ ಜಮೀನ್ದಾರರು, ಜಾಗೀರ್ದಾರರು ಅವನಿಂದ ಹೆಚ್ಚಿನ ಹಣವನ್ನ ವಸೂಲಿ ಮಾಡ್ತಾ ಇದ್ರು. ಹೀಗಾಗಿ ರೈತ ಅಂತಕ್ಕಂಥವನು ಈ ಜಮೀನ್ದಾರರಿಂದ, ಜಾಗೀರ್ದಾರರಿಂದ ತುಳಿತಕ್ಕೆ ಒಳಗಾಗಿದ್ದ. ಭಾರತೀಯ ಹಳ್ಳಿಗಳು ಪರಿಪೂರ್ಣವಾಗಿ ಏನನ್ನು ಆಮದು ಮಾಡ್ಕೊಳ್ತಾ ಇರಲಿಲ್ಲ, ಯಾಕಂದ್ರೆ ಸಂಪರ್ಕ ವ್ಯವಸ್ಥೆಯೇ ಸರಿಯಾಗಿ ಇರಲಿಲ್ಲ. ರಾಜಮನೆತನದ ಅಧಿಕಾರಿಗಳು ಯುರೋಪ್, ಏಷ್ಯಾ ಜೊತೆಗೆ ವ್ಯಾಪಾರ ಸಂಬಂಧವನ್ನು ಹೊಂದಿದ್ರು. ಪರ್ಷಿಯಾದ ಕೊಲ್ಲಿಯಿಂದ ಮುತ್ತು, ರತ್ನ, ಕಚ್ಚಾ ರೇಷ್ಮೆ, ಖರ್ಜೂರ, ಒಣಹಣ್ಣು, ಪನ್ನೀರು, ಕಾಫಿ, ಚಿನ್ನ, ಔಷಧಿ, ಜೇನುತುಪ್ಪ, ಅರೇಬಿಯಾದಿಂದ ಚಹಾ, ಸಕ್ಕರೆ, ರೇಷ್ಮೆಯನ್ನು, ಚೀನಾದಿಂದ ಚಿನ್ನ, ಕಸ್ತೂರಿ, ಉಣ್ಣೆ ಬಟ್ಟೆಗಳನ್ನು, ಟಿಬೆಟ್, ಸಿಂಗಪುರದಿಂದ ತವರ, ಸಾಂಬಾರು ಪದಾರ್ಥ, ಸುಗಂಧ ದ್ರವ್ಯಗಳನ್ನ ಆಮದು ಮಾಡ್ಕೊಳ್ತಾ ಇದ್ರು. ಮದ್ಯ ಮತ್ತು ಸಕ್ಕರೆಯನ್ನ ಇಂಡೋನೇಷ್ಯಾ ದ್ವೀಪದಿಂದ, ದಂತ ಔಷಧವನ್ನ ಆಫ್ರಿಕಾದಿಂದ, ತಾಮ್ರ, ಉಣ್ಣೆ, ಕಬ್ಬಿಣ, ಸೀಸ, ಕಾಗದ ಮುಂತಾದ ವಸ್ತುಗಳು ಆಮದಾಗ್ತಾ ಇದ್ವು. ಭಾರತದಿಂದ ಹತ್ತಿ ಬಟ್ಟೆಗಳು ಪ್ರಪಂಚದ ಎಲ್ಲ ದೇಶಗಳಿಗೆ ರಫ್ತಾಗ್ತಾ ಇತ್ತು. ಇಲ್ಲಿ ಗುಣಮಟ್ಟದ ಕಚ್ಚಾ ರೇಷ್ಮೆ, ಅಫೀಮು, ಅಕ್ಕಿ, ಗೋಧಿ, ಶುಂಠಿ, ಸಾಂಬಾರು ಪದಾರ್ಥಗಳಿಗೆ, ಕರಕುಶಲ ವಸ್ತುಗಳಿಗೆ ಎಲ್ಲಿಲ್ಲದ ಬೇಡಿಕೆ ಇತ್ತು. 18ನೇ ಶತಮಾನದ ವಸಾಹತು ಪೂರ್ವ ಅವಧಿಯಲ್ಲಿ ಭಾರತ ವಿಶ್ವ ವ್ಯಾಪಾರ ಕೈಗಾರಿಕೆಗಳ ಪ್ರಮುಖ ಕೇಂದ್ರವಾಗಿತ್ತು.
ರಷ್ಯಾದ ಪೀಟರ್ the great ಭಾರತದ ವಾಣಿಜ್ಯವೆಂದರೆ ವಿಶ್ವದ ವಾಣಿಜ್ಯ ಎಂಬುದನ್ನು ಮನಗಾಣಿರಿ ಅಂತೇಳಿ ಉದ್ಘಾಟಿಸಿದ. ಅದರ ಮೇಲಿನ ಅಧಿಕಾರ ಚಲಾಯಿಸಬಲ್ಲವನು ಯುರೋಪಿನ ನಿರಂಕುಶ ಪ್ರಭುವಾಗ್ತಾನೆ ಅಂತ ಹೇಳಿದ್ದ. ಆ ಮಾತು ಕೂಡ ಸತ್ಯವಾಗಿತ್ತು. ಏನೇ ಆದರೂ ಭಾರತದ ಆರ್ಥಿಕ ಶಕ್ತಿ ಸಂಪೂರ್ಣವಾಗಿ ಕುಂಠಿತಗೊಂಡಿತ್ತು. ವ್ಯಾಪಾರ, ಉತ್ಪಾದನೆ ನಷ್ಟ ಅನುಭವಿಸಿದ್ರೂ ಲಾಭವನ್ನು ಪಡಿತಾ ಇರಲಿಲ್ಲ. ಕೃಷಿ ಕುಶಲ ವಸ್ತುಗಳ ಉತ್ಪಾದನೆ ಮುಂದುವರೆದರೂ ಕೆಲವು ಪ್ರದೇಶಗಳಲ್ಲಿ ಅವನತಿಯನ್ನು ಹೊಂದಿತು. ಹೀಗೆ 18ನೇ ಶತಮಾನ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಂಪೂರ್ಣವಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಭಾರತದ ಪರಿಸ್ಥಿತಿಯಾಗಿತ್ತು. ಇದರ ಲಾಭವನ್ನು ಪಡ್ಕೊಂಡು ಬ್ರಿಟಿಷರು ಭಾರತದಲ್ಲಿ ಭದ್ರವಾಗಿ ತಲೆಊರಿ ಹಲವು ದಶಕಗಳವರೆಗೆ ಭಾರತದಲ್ಲಿ ತಮ್ಮ ವ್ಯಾಪಾರದ ಜೊತೆಗೆ ರಾಜಕೀಯ ಚುಕ್ಕಾಣಿಯನ್ನು ಹಿಡಿತಾರೆ. ಧನ್ಯವಾದಗಳು.